ಅವರು ಒಂದು ನಂಬರ ದ್ವಾಡದೈತಿ, ಒಂದು 100 ಎಕರೆ ಕೊಟ್ಟಾರ.
ಹ್ಞೂ ಹ್ಞೂ ಓಹೋ,
ಅದು ಪುರಾಣದಾಗ ಉಲ್ಲೇಖ ಬಂದೈತೆ ಸರ್.
ಒಳ್ಳೆಯಕ್ಕೆ ಬರ್ತೈತಿ.
ಹಾಂ, ಆಮೇಲೆ ಅವ್ರ ಫೋಟೋನೂ ಐತ್ರಿ ಜತ್ ಸಂಸ್ಥಾನಿಕ ಹಾಕ್ಸಿದ್ ನೋಡೀನಿ.
ಫೋಟೋ ಹಾಕ್ಸಿ
ದಾನಮ್ಮ ದೇವಿ ಮೇಲೆ PhD ಮಾಡ್ಯಾರ.
ಈಗ ಒಂದು ಬಂದಿನ ದಾನಮ್ ಗುಡಾಪುರ ದಾನಮ್ ಬಗ್ಗೆ PhD ಬಂದು ನಿಮ್ಗೆ ಭೇಟಿಯಾಗಿದ್ವಿ.
ಮಾಡಿ ಅಂತ ಹೇಳಿ ಭೇಟಿಯಾಗಿ 4 ಮಂದಿ ಸರ್ದಾರ್ಗಳು ನಾ ತರ್ತೀರಿ ನಾ ತರ್ತೀರಿ ಅಂತಿದ್ರು. ಅಪ್ಗಳು ನಮ್ಮ ಜತ್ ಸಂಸ್ಥಾನಿಕ ಸರಿ ಅದಾರ,
ಹ್ಞೂ
ಅವ ಏನು ಮಾಡ್ತಾನೆ ಮಾಡಲಿ ಅದು.
ಅವ್ರ ಮ್ಯಾಗ ಬಿಟ್ಟು ಬಿಟ್ರಿ.
ಅವಾಗ ಜತ್ ಸಂಸ್ಥಾನದವ ಒಂದು ನಂಬರ ಹಚ್ಚಿ ಇದ್ರ ಬಾಗಿಲ ತೆಗೆದ್ರು.
ಓಹೋ, ಈ ಅವ್ರಾಯ್ತು ಅವಾಗ ಹಿಂದೆ ಸರದ್ರ ಅಂದಂಗೆ ಉಳ್ದವ್ರು ಅವರು ಬಂದ್ರನ್ರಿ.
ಇಲ್ಲ, ಅವರು ಬಂದರು,
ಇನಾಗ್ರೇಷನ್ ಮಾಡೋರು ಒಬ್ರು.
ಹ್ಞೂ ಹ್ಞೂ ಅವ್ರೇನು ಕೊಟ್ಟಾರನ್ರಿ ಈ ಮಟ್ಟಕ್ಕೆ?
ಅವರು
ಸಂಡೂರು ಸರ್ಕಾರ, ಸಾಂಗ್ಲಿ ಸರ್ಕಾರ ಕೊಟ್ಟಿರ್ಬೇಕಲ್ಲ ಅವಾಗ.
ಅವರು ಒಂದು ರೊಕ್ಕ ರೂಪಾಯಿ ಕೊಟ್ಟಿರ್ಬೇಕು. ಏ ಕೊಟ್ಟಾರ, ರೊಕ್ಕ ಕೊಟ್ಟಾರ,
ಇವರ ಜಮೀನು ಕೊಟ್ಟಾರ, ಅವ್ರ ಅಷ್ಟು ರೊಕ್ಕ ರೂಪಾಯಿ ಕೊಟ್ಟರು
ಬರೋಣ
ಕೊಟ್ಟಾರ, ಎಲ್ಲರೂ ಕೊಟ್ಟಾರ.
ಮಟ್ಟಕ್ಕೆ. ಹಂಗಾಗಿ ಇದು ಬೆಳವಣಿಗೆ ಹೆಚ್ಚಾತ
ಹಣೆ ಕೂಲಿದ್ದ ಕಟ್ಸ್ಯಾರ, 1.25 ಲಾಖ ಖರ್ಚು ಬರೋದು.
ಅದರ್ಲೆ. ಹಾಂ, ನೋಡ್ರಿ ಅವಾಗ.
ಅವಾಗಿನ.
ಹ್ಞೂ
5,000 ಕಂಬಿದ್ದೋತ್ರಿ ಮಠಕ್ಕೆ.
ಹ್ಞೂ ಹಾಂ, ಹಿಂಗೆ ಕಡಿಮೆ ಬಿದ್ದೈತಿ.
5,000 ಕಂಬಿದ್ದವು ಕೊಟ್ಟು ಕಳಿಸ್ಪಾತ.
ಹ್ಞೂ ಹ್ಞೂ
ಅವ್ರು ಕೊಟ್ಟು ಕಳಿಸಿರತ್ರಿ.
ಹ್ಞೂ
ಇದೆಲ್ಲ ಕಟ್ಟಡ ಮುಗಿಸಿ ವಾಸ್ತು ಮುಗಿಸಿ 1 ರೂಪಾಯಿ ಉಳಿತತ್ರಿ.
ಹ್ಞೂ ಹ್ಞೂ ಮತ್ತೆ ಉಳ್ದು 5,000ದಾಗ.
ಹಾಂ, 1 ರೂಪಾಯಿ ಉಳಿತತ್ತ.
ಹ್ಞೂ
ಇದನ್ನು ಓದ ಇಡಪ್ಪ, ಜ್ವಾಕಿ ಮಾಡೋದನ್ನ ಅಂದ್ರತ್ತ.
ಹ್ಞೂ ಖರ್ಚು ಮಾಡಬೇಡ.
ಇದನ್ನ ಒಟ್ಟ ಏನ ತ್ರಾಸ ಬಂದ್ರು ಇದನ್ನ ಖರ್ಚು ಮಾಡಬೇಡ.
ಓಹೋ ಹ್ಞೂ
ಇವತ್ತಿಗೆ 1,000 ಎಕರೆ ಮನುಷ್ಯರೇ. ಅವ್ರ ಮನೆಗೆ ಯಾರ್ಯಾರು ಬಂದಾರಂದ್ರೆ ಇಂದಿರಾ ಗಾಂಧಿ ಬಂದಾಳ್ರಿ, ಅಂಬೇಡ್ಕರ್ ಬಂದಾನ, ಅಬ್ದುಲ್ ಕಲಾಂ ಬಂದಾನ.
ಹ್ಞೂ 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 ನೋಡಲ್ಲ. ಹ್ಞೂ ಹ್ಞೂ ಎಕ್ಸಂಬದಾಗ ರೀ.
ಇಲ್ಲೇ ಎಕ್ಸಂಬರ್ ಚಿಕ್ಕೋಡಿ ತಾಲೂಕು.
ಹಾಂ ರೊಕ್ಕ.
6 ರೂಪಾಯಿ ಹಂಗೆ ಇಟ್ಟಾರ.
ಓ ಹೋ, ನೋಡಲ್ಲ ಎಷ್ಟು ಮಹತ್ವ ಐತಿ ಹೇಳಿ.
ಹಾಂ,
ಮಾತು ಮರದ ಹಂಗಾರೆ ಅದು ಅವ್ರ ಆಶೀರ್ವಾದ ಅಂದ್ರೆ.
ಒಂದು ಎರಡು ರೂಮ್ ರೀ, ಎರಡು ರೂಮ್ ರೀ, 15 10 ಇದ್ದದ್ದು ರೂಮ್ ರೀ.
ಹ್ಞೂ ಹ್ಞೂ
ಇವ್ರ ಪತ್ರ ಬರೆದು ಪತ್ರ ಅದಾವು, ಬುಕ್ಸು ಅದಾವ ಎಲ್ಲ. ಇನ್ನ ಎರಡು ರೂಮ್ ತುಂಬಿದ್ದು ಅದಾವ್ರಿ.
ಓಹೋ, ನೋಡ್ರಿ. ಹ್ಞೂ
ಬಸವ ಪುರಾಣ ಹೇಳೋದ್ರಾಗ ಪ್ರಸಿದ್ಧ ನಾನು.
ನೋಡಲ್ಲ.
ಸಿದ್ದೇಶ್ವರ ಸ್ವಾಮಿಗಳು ಇದ್ದ ನಾನು ಇದ್ದೀನಿ.
ಹ್ಞೂ ಹ್ಞೂ ಅಡ್ಡಿಲ್ಲ ಐತೆ.
ಅಲ್ಲಿ ತೆಳಗೆ ಕುರ್ಚಿ ಹಾಕೊಂಡು ಕೂತ್ರೆ ಎದ್ದು ಬಂದು ನಾನು ಮಗ್ಗಲು ಕುಡ್ಸ್ಕೊತಿದ್ರು.
ಹ್ಞೂ ಕೂಗಾಡೋದು ಅದೆಲ್ಲ ವಜ್ರವಾಡ ಎಲ್ಲ ಕಡೆ ಬರಾಬರ್ ಐತ್ರಿ.
ಅದು ಮೊದಲನೇ ತೆಗೆದ ಅವನು ಎಲ್ಲ ಸಂಗ್ರಹಗಳು ಅಲ್ಲಿ ಸಿಗ್ತಾವ.
ಹ್ಞೂ ಸಿಗ್ತಾವ ಸಿಗ್ತಾವ.
ಹಾಂ, ತೊಗರಿಸಿ ಅಂತ ಊರೈತಿ, ತೊಗರಿಸಿ ಊರ ಹೆಸರ.
ಹ್ಞೂ ತೊಗರ್ಸಿ. ಹ್ಞೂ ಹ್ಞೂ
ಅಲ್ಲಿ ಮಾಯಾನ ಬಿಡುಗಡೆ ಆದದ್ದು ತೊಗರಿಸ್ಯಾಗ
ಹಾಂ, ಬನವಾಸಿಯಿಂದ ಈ ಕಡೆ ಬರುವಾಗ
ಬನವಾಸಿ ಅಂತೀವಿ. ತೊಗಲ ಹರಿದು ಹೋಗಿದ್ದು
ಹ್ಞೂ ತೊಗರ್ಸಿ ಅಂತ ಹೆಸರು ಬಂದೈತೆ.
ಅದಕ್ಕೆ ತೊಗರಿ ಶತ್.
ತೊಗರಿಸಿ.
ಹ್ಞೂ
ಚಂದ್ರಶೇಖರ್ ಶಾಸ್ತ್ರಿ ಅಂತದಾರ, ಹೊಳಲ ಅಲ್ಲ,
ಹಾಂ ರೀ.
ದಾವಣಗೆರೆ ಅವ್ರು.
ದಾವಣಗೆರೆನೂ ಅಲ್ಲ,
ಹ್ಞೂ ರೀ.
ಯಾದಗಿರಿ ಅವ.
ಯಾದಗಿರಿ.
ಗುಲ್ಬರ್ಗ ಯೂನಿವರ್ಸಿಟಿ.
ಹಾಂ.
ಹಾಂ.
ಹಾಂ, ಅವ ಆ ಚರಿತ್ರೆಯಲ್ಲಿ ಯಾರೂ ಬರೆದಿಲ್ಲ ಅಂಥ ಚರಿತ್ರೆ ಬರ್ದಾನ ಬಸವಣ್ಣವ್ರು.
ಬಸವಣ್ಣವ್ರ ಬಗ್ಗೆ. ಹಾಂ
ಅದು ನನಗೆ ನೆನಪು ಉಳಿಯೋದು ಹೆಸರ.
ಹಾಂ.
ಆದ್ರೆ ಶಾಸ್ತ್ರಿಗಳವರು ಬಸವಣ್ಣ ತೆಳಗಿದ್ದವ್ರ ಮ್ಯಾಗ ತಂದ. ಮೊದಲನೇ ಮಾತ.
ಹೌದು.
ಎಲ್ಲರನ್ನೂ ನಮ್ಮವರು ಹಚ್ಕೊಂಡ. ಬಸವಣ್ಣ ವಿದ್ಯೆ ಯಾರಿಗಿಲ್ಲ ಅಂಥವ್ರಿಗೆ ವಿದ್ಯಾದ ಬಗ್ಗೆ, ಅಂದ್ರೆ ಅನುಭವದ ಬಗ್ಗೆ, ಶಿವಾನುಭವ ಅನುಭವದ ಬಗ್ಗೆ ತಿಳುವಳಿಕೆ ಕೊಟ್ಟವ ಬಸವಣ್ಣ.
ಹೌದು.
ಓಹೋ,
ಎಂಥ ಕೆಳಜಾತಿ ಇದ್ದರೂ ಕೊಟ್ಟ, ಮೇಲ್ಜಾತಿ ಇದ್ದರೂ ಕೊಟ್ಟ. ಇವ್ರಿಗೆ ಕೊಡಬೇಕು ಇವ್ರಿಗೆ ಕೊಡಬಾರ್ದಂತಿಲ್ಲ, ಎಲ್ಲರಿಗೂ ಕೊಟ್ಟಿರ್ತಕ್ಕಂಥವು,
ಹೆಣ್ಣು ಗಂಡು ಯಾವುದೇ ಭೇದ ಭಾವ
ಭೇದ ಭಾವ ಇಲ್ಲದೆ.
ಯಾವುದೂ ಭೇದ ಇಲ್ಲ. ಅದಕ್ಕೆ ಹರಳಯ್ಯನ ದೊಡ್ಡವಾದ, ಮಾದರ್ ಚೆನ್ನೈ
ಚೆನ್ನಯ್ಯ
ಚೆನ್ನೈನ
ದೊಡ್ಡವಾದ,
ದೊಡ್ಡವರ ಅದ್ರಿ.
ದೊಡ್ಡವ.
ಇವರೆಲ್ಲ ದೊಡ್ಡವರು. ಮಡಿವಾಳ ಮಾಚಿದೇವ್ ದೊಡ್ಡವಾದ.
ಹೌದು ಹೌದು.
ಹೌದು.
ಎದರಿಂದ ಆದಂದ್ರೆ
ಬಸವಣ್ಣ.
ಒಂದು ಪವಾಡ ಹಿಂಗೆ ಬರ್ತೈತಿ. ಶ್ರೀಶೈಲಕ್ಕೆ ಹೋಗಿ ಬರ್ತಿರ್ತಾನ ಬಸವಣ್ಣ ಭೇಟಿ ಹಾಕ. ಅವ ಆಂಧ್ರ ಕಲ್ತಿರ್ತಾರ, ಆ ಮರ ಆಂಧ್ರ ಯಾವ್ದು ಆಂಧ್ರ
ತೆಲುಗು ರೀ.
ತೆಲುಗು ತೆಲುಗು ತೆಲುಗು
ಭಾಷೆನ
ತೆಲುಗು ತೆಲುಗು
ತೆಲುಗು.
ತೆಲುಗು.
ತೆಲುಗು ತೆಲುಗು ಕಲ್ತಿರ್ತಾನು.
ಹ್ಮ್.
ಇವ್ರಿಗೆ ಅವ್ರಿಗೆ ಭೇಟಿ ಆಕತಿ. ಭೇಟಿ ಆದ ಕೂಡಲೇ ತೆಲುಗು ಮಾತಾಡವ ಬಸವಣ್ಣವ್ರು ನೋಡಿ ಕನ್ನಡ ಬರಕೈತಿ, ಕನ್ನಡ ಭಾಷೆ ಮಾತಾಡಕ್ಕೆ ಅತ್ಯಂತ ಕಲ್ಯಾಣಕ್ಕೆ ಕರ್ಕೊಂಡು.
ನೋಡ್ರಿ ಎಂತ ಪವಾಡ.
ಮತ್ತು ಇನ್ನೊಂದು ಶ್ರೀಶೈಲ ಭಾಳ ಪೂಜ್ಯರ ಸ್ಥಾನ, ಒಬ್ಬರ ಅಲ್ಲ. ಅಲ್ಲಮಪ್ರಭುನು ಅಲ್ಲೇ ಹೋದ, ಅಕ್ಕಮಹಾದೇವ ಅಲ್ಲೇ ಹೋದ್ಲು, ಉಪ್ಪುಲ್ದಿರಿ ಸಂಗಮನಾಥ ಅಲ್ಲೇ ಹೋದ,
ಹೇಮರೆಡ್ಡಿ ಮಲ್ಲಮ್ಮ.
ಹ್ಮ್.
ಭಾಳ ಮಂದಿ ಶರಣರು,
ಎಲ್ಲರಿಗೆ ಆಶ್ರಯ ಕೊಟ್ಟರು.
ಸೊಲ್ಲಾಪುರ ಸಿದ್ದರಾಮೇಶ್ವರ.
ಹ್ಮ್.
ಸೊಲ್ಲಾಪುರ ಸಿದ್ದರಾಮಯ್ಯ ಇವರೆಲ್ಲ ಹೋದದ್ದು ಶ್ರೀಶೈಲ.
ಸೊಲ್ಲಾಪುರ. ಹೌದು, ಶ್ರೀಶೈಲಕ್ಕೆ.
ಶ್ರೀಶೈಲ ಭಾಳ ಮೆಟ್ಟಿತ್ತವ.
ಹ್ಮ್.
ನಾ ಒಂದು 20 ವರ್ಷ ಹೇಳಿದ್ದು,
20 ವರ್ಷ.
6-6 ತಿಂಗಳು 6 ಪುರಾಣ ಹೇಳಿ,
ಹ್ಮ್.
6-6 ತಿಂಗಳು ರೀ.
ತಿಂಗಳು 3 ತಿಂಗಳಂತೂ ಲೆಕ್ಕಿಲ್ಲ.
ಹಾಂ. ಲೆಕ್ಕ.
ನನ್ನ ಜೀವನ ಮೀಸಲಾಗಿ ಇಟ್ಟದ್ದು ಬಸವಣ್ಣನ ಸಲುವಾಗಿ.
ಹ್ಮ್.
ನಿಮಗೆ ಸತ್ಯ ಹೇಳು,
ಹಾಂ.
ಏನು ಕೇಳ್ತಿ ಕೇಳೋದ್ರಿಂದ ಬಸವಣ್ಣವ್ರ ಬಗ್ಗೆ ಸಭಾದಾಗ
ಹ್ಞೂ. ಹಾಂ.
ಹ್ಮ್.
ಯಾವ ಏನು ಕೇಳ್ಬೇಕೈತಿರಿ ಕೇಳ್ರಿ ನನ್ನ ಹತ್ತಿನ.
ನೋಡ.
ಮತ್ತು ಅವನ ವಚನ ಬಿಡಿಸಲಾಕ ಇವು ಬಿಡಿಸ್ತಾವ ಖರೆ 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 ಬಿಡ್ಸೋಕ್ಕಾಗೋದಿಲ್ಲ.
ಹೌದು.
ನಾವು ಒಂದು ತಾಸು ಬಿಡಿಸ್ತಿದ್ವಿ ಅವನ ವಚನ.
ಹಾಂ.
ದಿನ ದಿನ ಒಂದು ತಾಸು ಬಸವಣ್ಣ ವಚನ ಹೇಳೇ ನಾನು ಪುರಾಣ ಚಾಲು.
ಹ್ಮ್.
ಯಾವುದೋ ಪುರಾಣ ಹೇಳಿ ಒಂದು ವಚನ ಬಸವಣ್ಣ ಅಂದ್ರೆ ಅವ್ರನ್ನ ಏನು ಮಾಡ್ತಿದ್ದೆ, ಬೇಸ್ಮೆಂಟ್ ಒಂದು ಲೆಕ್ಕಕ್ಕೆ ತರ್ಬೇಕಾದ್ರೆ ಬಸವಣ್ಣವ್ರ ವಚನ ಹೇಳೇ ಒಂದು ಲೆಕ್ಕಕ್ಕೆ ತಂದು ಆಮ್ಯಾಗ ಪುರಾಣ.
ಬಸವಣ್ಣವ್ರು. ಹಾಂ. ಪುರಾಣ.
ಅಂದ್ರೆ ಅವ್ರ ತಲೆ ಈ ಕಡೆ ಬರ್ಬೇಕು, ಬಂದ ಬಳಕ ಪುರಾಣ ಚಾಲು.
ಹ್ಮ್.
ಈ ಊರಾಗ 8 ತಿಂಗಳು ಹೇಳಿದ್ ನೋಡಿ,
ಹ್ಮ್.
ನೋಡು, ಕಂಟಿನ್ಯೂ ಚಾಲು.
ಹೌದು.
ಬಿಳ್ಳೂರೊಳಗೆ
ಇಲ್ಲೇ 8 ತಿಂಗಳು
ಹ್ಮ್.
ಹ್ಮ್.
ಬಿಡದ.
ಹೌದು.
ಒಟ್ಟು ಜನರನ್ನ ಸೆಳೆದು ದೊಡ್ಡ ಬೇಕಲ್ಲ.
ಇವತ್ತು ಹೇಳಿದ ವಿಷಯ ಮರ್ದನ ಹೇಳಿ.
ಬಸವಣ್ಣ.
ಬಾಗವಾಡಿಯಲ್ಲಿ ಅಂತ ಶಬ್ದ ಬರ್ತೈತೆ, ಇಂಗಳೇಶ್ವರ ಬಾಗೇವಾಡಿ
ಅದನ್ನು ಉಲ್ಲೇಖ ಮಾಡ್ತಾರೆ.
ಅದನ್ನು ಉಲ್ಲೇಖ ಮಾಡ್ಯಾನ.
ಹ್ಮ್.
ಆದ್ರೆ ಪ್ರಾಪರ್ ಇಂಗಳಗಾವ್ ಇತ್ತಂದ್ರೆ, ಈಗ ಇಂಗಳೇಶ್ವರ ಇತ್ತರ ಇಂಗ್ಲೀಷ್ ಅದನ್ನೇ ಹೇಳ್ತಿದ್ದಾವು.
ಹ್ಮ್. ಅದ್ರ ಬಾಗೇವಾಡಿ ತೋತಿದ್ರಲ್ಲ.
ಮುಂದೆ ಬಾಗವಾಡಿ ಅಂತ ಹಾಂ
ಹೌದು, ಬಾಗೇವಾಡಿ ತೋತ ಯಾಕೆ ತಗೊಂಡ ತೋರಿಸಿ ಬಾಗೇವಾಡಿ.
ಅಲ್ಲಿ ಶಬ್ದ ಹಿಡಿತೈತಿ, ಅದು ವಾಡಿ. ಅದು ಯಾವುದು ಬಸವಣ್ಣ ಬಾಗೇವಾಡಿ ವಾಡಿ.
ಹ್ಮ್. ಹ್ಮ್.
ಆ ಆರು ಅಗ್ರಹಾರಗಳಲ್ಲಿ ಒಂದು ಅಗ್ರಹಾರ, ಅಗ್ರಹಾರ.
ಹೌದು, ಅಗ್ರಹಾರ ಇತ್ತು. ಹ್ಮ್.
ಆ ಅಗ್ರಹಾರದೊಳಗೆ ಬಸವಣ್ಣ ಹುಟ್ಟಿದ. ಮತ್ತು ಅವ್ರ ಫೋಟೋ, ಅವ್ರ ಮನೆ
ಅದಾವಲ್ಲ, ಎಲ್ಲ ಅದಾವ.
ಬಯಲು, ಬಯಲು ಮಹಾಬಯಲು.
ಬರೇ ಬೈಲಲ್ಲ ರೀ. ಹ್ಮ್.
ಮುಂದೆ ಬಯಲು ಬೇರೆ, ಮಹಾಬಯಲು
ಹ್ಮ್.
ಮಹಾಬೈಲ್.
ಬೇರೆ,
ಮಹಾಬೈಲ್ ಬೇರೆ.
ಹೌದು.
ಅದ್ರ ಮುಂದೆ ಪೂರಾ ಬಯಲು ಬೇರೆ.
ಎರಡು ಮೂರು ಅರ್ಥ ಬರ್ತಾವ.
ಹಾಂ, ತಾನೇ ತಾನು ಆದ ಬಳಿಕ ಇಡೀ ಜಗತ್ತೇ ಬಯಲು.
ಮುರುಘೇಂದ್ರ ಮಹಾಸ್ವಾಮಿಗಳು.